ಬಿ ಎಲ್ ಎ ಟು ಗಣ್ಯರ ಹಾಗೂ ಭೀಮನ ಸ್ಮರಣೆ ದಿನ ಆತ್ಮ ನಿರ್ಬಂಧನ ಈ ಕಾರ್ಯಕ್ರಮಕ್ಕೆ ನಮ್ಮ ವೈಎನ್ ನಾರಾಯಣ ಅವರು ಬಂದಿದ್ದಾರೆ ಅವರಿಗೆ ನನ್ನ ಧನ್ಯವಾದ ಹಂಗೆ ನಮ್ಮ ಸುಂದರಣ್ಣ ಬಂದಿದ್ದಾರೆ ಅದೇ ರೀತಿ ನಮ್ಮ ವೆಂಕಟೇಶಣ್ಣ ಬಂದಿದ್ದಾರೆ ವಾಸಣ್ಣ ಅವರು ಬಂದಿದ್ದಾರೆ ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರು ಅಶೋಕ್ ಬಂದಿದ್ದಾರೆ ಮೋಹನ ಬಂದಿದ್ದಾರೆ ನಮ್ಮ ಬಿ ಎಲ್ ಒನ್ ಮುಳ್ವಾಲ್ ತಾಲೂಕು ವಿಶ್ವನಾಥ್ ರೆಡ್ಡನ್ನ ಬಂದಿದ್ದಾರೆ ಅದೇ ರೀತಿ ನಮ್ಮ ಜನರಲ್ ಸೆಕ್ರೆಟರಿ ನಮ್ಮ ಮಂಜಣ್ಣ ಬಂದಿದ್ದಾರೆ ಇಶ್ವಣ್ಣ ಬಂದಿದ್ದಾರೆ ಮೈಕ್ ಶಕ್ರಣ್ಣ ಬಂದಿದ್ದಾರೆ ಸೋಮು ಈ ಕಾರ್ಯಕ್ರಮಕ್ಕೆ ಭಾಗವಾಗಿರುವ ಎಲ್ಲ ಮುಳ್ವಾಲ್ ತಾಲೂಕು ಪದಾಧಿಕಾರಿಗಳಿಗೂ ಹಾಗೆ ನಮ್ಮ ರಂಗನಾಥನ ಮುಂದೆ ಬರ್ಬೇಕಂತ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಎರಡನೇ ಸ್ಥಾನ ನಮೋದಾಗಿದೆ ಐದು ಸಾವಿರದ ಒಂದಾಗಿದೆ ಇನ್ನ ಟೈಮ್ ಇದೆ ನೆಕ್ಸ್ಟ್ ಮತ್ತು ಹತ್ತನೇ ತಾರೀಕವರೆಗೂ ಇದೆ ಯಾರಾದ್ರೂ ಪದವೀಧರರು ಆಗಿದ್ರೆ ನಮ್ಮ ವಿಡಿಯೋ ಮುಖಾಂತರ ನೋಡಿ ಆ ಎಜುಕೇಶನ್ ಡಿಗ್ರಿ ಕಂಪ್ಲೀಟ್ ಆಗಿರೋರು ಮಾಡ್ಬೇಕಂತ ಮನವಿ ಮಾಡ್ತೀನಿ ಅದೇ ರೀತಿಯಲ್ಲಿ ಬಿ ಎಲ್ ಎ ಟು ಪ್ರಮುಖರು ಏನ್ ಬಂದಿದಿರು ಪ್ರತಿ ಹಳ್ಳಿಯಲ್ಲೂ ಬಿ ಎಲ್ ಒನ್ ಮಾಡ್ಬೇಕು ಅದು ನಮ್ಮ ವಿಶ್ವನ ಬರ್ತಾರೆ ಪ್ರತಿ ಪಂಚಾಯತಿಗೂ ಬರ್ತಾರೆ ಅವ್ರ ಜೊತೆ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರು ಪ್ರಮುಖರು ಹಿರಿಯರು ಎಲ್ಲಾ ಸೇರಿ ಸೂಕ್ತವಾದ ವ್ಯಕ್ತಿಯನ್ನು ಮಾಡಿ ಬಿಜೆಪಿ ಪಾರ್ಟಿಯನ್ನ ಶಕ್ತಿ ಮಾಡೋಣ ನಮ್ಮ ಬಿಜೆಪಿ ಪಾರ್ಟಿ ನಮ್ಮ ಮುಳ್ವಾಲ್ ತಾಲೂಕಲ್ಲಿ ಚೆನ್ನಾಗಿದೆ ಕಾರ್ಯಕರ್ತರು ಇದ್ದಾರೆ ಅದಕ್ಕಿನ್ನ ಸ್ವಲ್ಪ ಶಕ್ತಿ ಕೊಟ್ಟು ಬಲ ಮಾಡೋಣ ಅಂತ ಹೇಳ್ತಾ ಮತ್ತೆ ನಮ್ಮ ಭೀಮನ ಸ್ಮರಣೆ ದಿನ ಭೀಮನ ಭೀ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ನಾವೇನೋ ಅಷ್ಟು ದೊಡ್ಡವರಲ್ಲ ಯಾಕಂದ್ರೆ ಅವ್ರು ಮಾಡಿರೋ ಸಾಧನೆ ಅವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅವ್ರಿಗೆ ಏನಾದ್ರು ಮೋಸ ಆಗಿದೆ ಅಂದ್ರೆ ಕಾಂಗ್ರೆಸ್ ಇಂದಾನೆ ಮೋಸ ಆಗಿರೋದು ಅವರು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ನೆಹರು ಅವರು ಅವರೇ ಭಾರತ ರತ್ನ ತಗೊಂಡ್ರು ಅವ್ರು ಇಂದಿರಾ ಗಾಂಧಿ ಅವರೇ ತಗೊಂಡ್ರು ಮತ್ತೆ ಅವ್ರ ಮಕ್ಕಳು ಅವ್ರವ್ರೇ ತಗೊಂಡೋದ್ರು ಆದ್ರೆ ನಮ್ಮ ನೆಹರು ಅವ್ರಿಗೆ ನಮ್ಮ ವಾಜಪೇಯಿ ಮತ್ತೆ ಮಮತಮ್ಮ ಅವರಿದ್ದಾಗ ಅವ್ರಿಗೆ ಭಾರತ ರತ್ನ ಆ ಸ್ಥಾನವನ್ನು ಸಿಕ್ತು ಹೋರಾಡಿ ಅಂತವ್ರು ನಿಜವಾಗ್ಲೂ ಜಾಸ್ತಿ ಮೋಸ ಮಾಡಿದ್ದಾರೆ ಕಾಂಗ್ರೆಸ್ ಗೋರ್ಮೆಂಟ್ ಆದ್ರೆ ಅವರೇ ಹೊಗಲ್ತಾರೆ ಬುಕ್ ಎತ್ಕೊಂಡು ರಾಹುಲ್ ಗಾಂಧಿ ಡೈರಿ ಎತ್ಕೊಂತಾರೆ ಏನೋ ನಮ್ಮ ಭಾರತ ರತ್ನ ಬುಕ್ ನಿಜವಾದ ಹೇಳ್ತಾ ಇದೀನಿ ಅವ್ರ ಪೂರ್ತಿಯಾಗಿ ಎತ್ಕೊಂಡಿಲ್ಲ ಅಂತವ್ರು ಇದ್ದಿದ್ರೆ ನೂರ ಎಕರೆ ಎಕ್ರೆ ಲ್ಯಾಂಡ್ ತಗೊಂಡು ಅವರು ಯಾರು ಇಂದಿರಾ ಗಾಂಧಿ ಮತ್ತೆ ಇವರು ನೆಹರು ಅವ್ರ ಸತ್ತ ನೂರೈವತ್ತು ಎಕ್ರೆಯಲ್ಲಿ ಅವ್ರಿಗೆ ಒಂದು ಜಾಗ ಕೊಡಕ್ಕೆ ಜಾಗ ಇಲ್ಲ ಅಂತವ್ರ ಬಗ್ಗೆ ಇವಾಗ ಡೈರಿಗಳು ಎತ್ಕೊಂಡು ರಾಜಕೀಯ ಮಾಡ್ತಾರೆ ಅಂತ ಹೇಳ್ತಾ ನನ್ ಮಾತನ್ನು ಮುಗಿಸ್ತಾ ಇದ್ದೀನಿ ಯಾವ್ದು ನ್ಯಾಯ ಯಾವ್ದು ಅನ್ಯಾಯ ಅನ್ನೋದು ಇವಾಗ ದೇಶನೇ ನೋಡ್ತಾ ಇದೆ ಪ್ರಪಂಚನೇ ನೋಡ್ತಾ ಇದೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಮ್ಮ ನರೇಂದ್ರ ಮೋದಿ ಜಿ ಅಂತ ಅವ್ರು ಬಂದಾಗ ಪಂಚ ಏನು ಐದು ಸ್ಥಾನಗಳನ್ನು ಗುರ್ತಿ ಇದು ನಿಜವಾಗ್ನು ಎರಡ್ ಸಾವಿರದ ಹದಿನಾಲ್ಕರಿಂದ ನಮ್ಮ ಅಂಬೇಡ್ಕರ್ಗೆ ಏನು ಒಂದೊಂದು ವರ್ಷಕ್ಕೆ ಒಂದೊಂದು ಸ್ಥಾನ ಕೊಡ್ತಾ ಇದಾರೆ ಅವ್ರನ್ನ ಎಷ್ಟು ಮಾಡಿದ್ರು ನಿಜವಾಲು ಅದು ಕಡಿಮೆನೆ ಅವ್ರಿಗೆ ಒಳ್ಳೆ ಸ್ಥಾನ ಮಾಡ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ